ಗೆಳೆಯರೇ, ಶಾವಿಗೆ ಭಾರತ ದೇಶದಲ್ಲಿ, ಅದರಲ್ಲೂ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಮತ್ತು ಕೇರಳ ಇಷ್ಟೂ ರಾಜ್ಯಗಳಿಗೆ ಅಚ್ಚುಮೆಚ್ಚಿನ ಆಹಾರ ಯಾವುದಪ್ಪ ಅಂತಂದ್ರೆ ಅದೇ ಶಾವಿಗೆ. ನಮ್ಮ ಸೌತ್ ಇಂಡಿಯಾದ ಕಡೆ ಶಾವಿಗೆ ತುಂಬಾ ಫೇಮಸ್, ಆದ್ರೆ ನಾರ್ತ್ ಇಂಡಿಯಾ ಕಡೆ ಶಾವಿಗೆ ಫೇಮಸ್ ಇಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ಶಾವಿಗೆನ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಹೇಳಬೇಕಂತಂದ್ರೆ ಅಲ್ಲಿ ಶಾವಿಗೆ ಅಡಿಗೆಗಳನ್ನು ಮಾಡೋದಕ್ಕೆ ಬರೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಶಾವಿಗೆಯನ್ನ ಸಾಂಪ್ರದಾಯಿಕ ಅಡಿಗೆ ಅಂತಾನೆ ಪರಿಗಣಿಸಲಾಗಿದೆ. ಅಕ್ಕಿ ಶಾವಿಗೆ ಇದೆ, ಗೋಧಿ ಶಾವಿಗೆ ಇದೆ ಮತ್ತು ರಾಗಿ ಶಾವಿಗೆ ಕೂಡ ಇತ್ತೀಚಿನ ದಿನಗಳಲ್ಲಿ ಸಖತ್ ಪ್ರಸಿದ್ಧಿ ಪಡೆದುಕೊಳ್ಳುತ್ತಾ ಇದೆ. ಎಲ್ಲರ ಅಚ್ಚುಮೆಚ್ಚಿನ ಅತ್ಯಂತ ರುಚಿಕರ ಮತ್ತು ಕರ್ನಾಟಕದ ಒಂದು ಸಾಂಪ್ರದಾಯಿಕ ಆಹಾರ ಅಂತಾನೆ ಪ್ರಸಿದ್ಧಿಯಾಗಿರುವ ಈ ಶಾವಿಗೆ ಕಾರ್ಖಾನೆಯಲ್ಲಿ ಹೇಗೆ ಮಾಡ್ತಾರೆ ಗೊತ್ತಾ? ಇವತ್ತು ನಾವು ಹೋಗುತ್ತಾ ಇದ್ದೀವಿ ಒಂದು ರೈಸ್ ವರ್ಮಸಿಲೆ ಫ್ಯಾಕ್ಟರಿ ಒಳಗಡೆ, ಅಕ್ಕಿ ಶಾವಿಗೆಯ ಫ್ಯಾಕ್ಟರಿ ಒಳಗಡೆ. ಈ ಫ್ಯಾಕ್ಟರಿ ಒಳಗಡೆ ಚಿಕ್ಕ ಅಕ್ಕಿ ಕಾಳು ಹೇಗೆ ಬದಲಾಗಿ ಬಿಳಿ ಬಿಳಿ ಶಾವಿಗೆ ಆಗುತ್ತೆ ಅಂತ ನೀವು ನೋಡ್ತೀರಾ. ಫ್ಯಾಕ್ಟರಿ ಒಳಗಿನ ದೃಶ್ಯ ನೋಡ್ತಾ ಇದ್ರೆ ಅದ್ಭುತ ಮತ್ತು ಮನಮೋಹಕವಾಗಿದೆ. ಅಕ್ಕಿ ಶಾವಿಗೆ ಫ್ಯಾಕ್ಟರಿ ಮಷೀನಿಂದ ಹೊರಗಡೆ ಬರ್ತಾ ಇರೋದನ್ನು ನೋಡ್ತಾ ಇದ್ರೆ ಬಾಯಲ್ಲಿ ಎಂತವರಿಗಾದ್ರೂ ನೀರು ಬರುತ್ತೆ. ಗೆಳೆಯರೇ, ಹಾಗಾದ್ರೆ ಬನ್ನಿ, ಹೆಚ್ಚು ಸಮಯ ವ್ಯರ್ಥ ಮಾಡೋದು ಬೇಡ, ಶಾವಿಗೆ ಕಾರ್ಖಾನೆ ಒಳಗಡೆ ಹೋಗಿ ಬಿಡೋಣ. ಅಕ್ಕಿ ಶಾವಿಗೆ ಮಾಡೋದಕ್ಕೆ ಬೇಕಾಗಿರುವ ಮೊದಲ ಮತ್ತು ಮುಖ್ಯ ಪದಾರ್ಥ ಯಾವುದಪ್ಪ ಅಂತಂದ್ರೆ ಅದೇ ಅಕ್ಕಿ. ಈ ಅಕ್ಕಿ ಶಾವಿಗೆ ಮಾಡೋದಕ್ಕೆ ಯಾವ ರೀತಿಯ ಅಕ್ಕಿಯನ್ನು ತಗೊಂತಾ ಇದ್ದಾರೆ ಗೊತ್ತಾ? ಇವರು ಬಾಸುಮತಿ ಅಥವಾ ಜಾಸ್ಮಿನ್ ಅಕ್ಕಿಯನ್ನು ತಗೊಂತಾರೆ. ಯಾಕಪ್ಪ ಅಂತಂದ್ರೆ ಬಾಸುಮತಿ ಮತ್ತು ಜಾಸ್ಮಿನ್ ಅಕ್ಕಿಯಲ್ಲಿ ಆಮೆಲೂಸ್ ಎಂಬುವ ಒಂದು ಕಂಟೆಂಟ್ ಅತಿ ಹೆಚ್ಚಾಗಿ ಇರುತ್ತೆ. ಅಕ್ಕಿ ಒಳಗಡೆ ಇರುವ ಈ ಆಮೆಲೂಸ್ ಎಂಬುವ ಒಂದು ಕಂಟೆಂಟ್ಗಳು ಅಕ್ಕಿನ ತುಂಬಾ ಚೆನ್ನಾಗಿ ಸ್ಪ್ರೆಡ್ ಮಾಡುತ್ತೆ ಮತ್ತು ಸಾಫ್ಟ್ ಆಗಿ ಮಾಡುತ್ತೆ. ಅಕ್ಕಿ ಒಳಗಡೆ ಆಮೆಲೂಸ್ ಕಂಟೆಂಟ್ ಜಾಸ್ತಿ ಇದ್ರೆ ಮಾತ್ರ ಅಕ್ಕಿ ಶಾವಿಗೆ ತಯಾರಿಸೋದಕ್ಕೆ ಬರುತ್ತೆ. ಸಾಧಾರಣ ಅಕ್ಕಿಯಲ್ಲಿ ಶಾವಿಗೆ ತಯಾರಿಸೋದಕ್ಕೆ ಹೋದರೆ ಅದರಲ್ಲಿ ಆಮೆಲೂಸ್ ಕಂಟೆಂಟ್ ಕಮ್ಮಿ ಇರುತ್ತೆ, ಶಾವಿಗೆ ಬರೋದಿಲ್ಲ, ಎಲ್ಲ ಮುರಿದು ಮುರಿದು ಹಾಗೆ ಕೆಳಗಡೆ ಬೀಳುತ್ತೆ. ದೊಡ್ಡ ದೊಡ್ಡದಾದ ಲಾರಿ ಮತ್ತು ಟ್ರಕ್ಸ್ ಅಲ್ಲಿ ಅಕ್ಕಿ ಕಾರ್ಖಾನೆಗೆ ಬರುತ್ತೆ. ಕಾರ್ಖಾನೆಗೆ ಬಂದ ಅಕ್ಕಿನ ನಂತರ ಕಳಿಸೋದು ಕ್ಲೀನಿಂಗ್ ಸೆಕ್ಷನ್ಗೆ. ಮನುಷ್ಯರು ಈ ಅಕ್ಕಿಯನ್ನು ಕ್ಲೀನ್ ಮಾಡ್ತಾರೆ. ಈ ಅಕ್ಕಿಯನ್ನು ಕ್ಲೀನ್ ಮಾಡೋದಕ್ಕೆ ಮಷೀನ್ಸ್ ಅನ್ನು ಬಳಸೋದಿಲ್ಲ. ಅಕ್ಕಿಯಲ್ಲಿ ಏನಾದ್ರೂ ಹುಳ, ಕಸ, ಕಡ್ಡಿ ಇದೆನಾ ಅಂತ ಚೆಕ್ ಮಾಡ್ತಾರೆ. ಮನುಷ್ಯರೇ ಇದನ್ನು ಚೆಕ್ ಮಾಡ್ತಾರೆ. ಮಿಷಿನ್ ಯಾಕೆ ಮಾಡಲ್ಲಪ್ಪ ಅಂತಂದ್ರೆ ಈ ಒಂದು ಅಕ್ಕಿ ಕ್ಲೀನಿಂಗ್ ಕೆಲಸ ನಂಬಿಕೆ ಮೇಲೆ ಹೋಗುತ್ತೆ, ಮಿಷನ್ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲ. ಒಂದು ಸಣ್ಣ ಧೂಳು ಕೂಡ ಅಕ್ಕಿಯಲ್ಲಿ ಮಿಕ್ಸ್ ಆಗಿ ಶಾವಿಗೆ ಮಾಡೋದಕ್ಕೆ ಹೋದರೆ ಯಂತ್ರಗಳು ಕೆಟ್ಟು ಹೋಗುತ್ತೆ. ಯಂತ್ರಗಳು ಕೆಟ್ಟು ಹೋದರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಹಾಗಾಗಿ ಕ್ಲೀನಿಂಗ್ ಕೆಲಸವನ್ನು ಕಾರ್ಖಾನೆ ವರ್ಕರ್ಸ್ ಅವರೇ ಮಾಡ್ತಾರೆ. ಒಂದು ಸಲ ಅಕ್ಕಿ ಕ್ಲೀನ್ ಆದ ಮೇಲೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಹಂತ ಯಾವುದಪ್ಪ ಅಂತಂದ್ರೆ ಸೋಕಿಂಗ್ ಸ್ಟೇಜ್. ಸೋಕಿಂಗ್ ಸ್ಟೇಜ್ ಅಂದರೆ ನೆನೆಸುವ ಹಂತ. ಕಾರ್ಖಾನೆಯಲ್ಲಿ ದೊಡ್ಡ ದೊಡ್ಡದಾದ ಸ್ಟೀಲ್ ಟ್ಯಾಂಕ್ಸ್ಗಳು ಇರುತ್ತೆ. ಈ ಸ್ಟೀಲ್ ಟ್ಯಾಂಕ್ಸ್ ಒಳಗಡೆ ಸ್ವಚ್ಛ ಮಾಡಿರುವ ಅಕ್ಕಿಯನ್ನು ತುಂಬಿಸ್ತಾರೆ. ಅಕ್ಕಿ ಮುಳುಗುವ ತನಕ ಪ್ಯೂರಿಫೈಡ್ ನೀರನ್ನು ಟ್ಯಾಂಕ್ ಒಳಗಡೆ ಬಿಡುತ್ತಾರೆ. ಟ್ಯಾಂಕ್ ಒಳಗಡೆ ಅಕ್ಕಿನ ನೀರಲ್ಲಿ ಸುಮಾರು 4ರಿಂದ 5 ಗಂಟೆಯ ತನಕ ನೆನೆಸುತ್ತಾರೆ. ಚೆನ್ನಾಗಿ ನೆಂದಷ್ಟು ಹಿಟ್ಟು ಸ್ಮೂತ್ ಆಗುತ್ತೆ. ಸ್ಮೂತ್ ಆದ್ರೆ ಶಾವಿಗೆ ಚೆನ್ನಾಗಿ ಬರುತ್ತೆ, ರಫ್ ರಫ್ ಆಗೋದಿಲ್ಲ.
4ರಿಂದ 5 ಗಂಟೆ ಅಕ್ಕಿ ನೆಂದ ಮೇಲೆ ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ವೆಟ್ ಗ್ರೈಂಡರ್ ಮಷೀನ್. ನೆಂದಿರುವ ಅಕ್ಕಿನ ಈ ವೆಟ್ ಗ್ರೈಂಡಿಂಗ್ ಮಷೀನ್ಗಳು ಪುಡಿ ಪುಡಿ ಮಾಡುತ್ತೆ. ನೇರವಾಗಿ ರುಬ್ಬೋದಕ್ಕೆ ಕಳಿಸೋದಿಲ್ಲ, ಮೊದಲು ಹಿಟ್ಟು ಮಾಡ್ತಾರೆ. ಹಿಟ್ಟು ಮಾಡಿದ ಮೇಲೆ ರುಬ್ಬುವ ಯಂತ್ರಕ್ಕೆ ಹಾಕ್ತಾರೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook Page Link description ಬಾಕ್ಸಲ್ಲಿ ಇರುತ್ತೆ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಈ ರೀತಿ ಮಾಡೋದ್ರಿಂದ ಶಾವಿಗೆಯ ಒಂದು ಟೆಕ್ಸ್ಚರ್ ಒಂದೇ ರೀತಿ ಬರುತ್ತೆ, ಮಧ್ಯ ಮಧ್ಯ ಸೀಳೋದಿಲ್ಲ. ಗೆಳೆಯರೆ, ಕೇವಲ ಒಂದು ಹಂತದಲ್ಲಿ ಗ್ರೈಂಡಿಂಗ್ ಮಾಡೋದಿಲ್ಲ, ಸುಮಾರು 5ರಿಂದ 6 ಹಂತವಾಗಿ ಗ್ರೈಂಡಿಂಗ್ ಮಾಡ್ತಾರೆ. ಅಕ್ಕಿ ಕಂಪ್ಲೀಟ್ ಆಗಿ ಫೈನ್ ಪೌಡರ್ ಆಗಬೇಕು. ಅಕ್ಕಿ ಹಿಟ್ಟನ್ನು ಮುಟ್ಟಿದರೆ ಹಾಗೆ ಕೈಯಿಂದ ಜಾರಬೇಕು. 100% ಫೈನ್ ಪೌಡರ್ ಆಗಿ ಗ್ರೈಂಡ್ ಮಾಡ್ತಾರೆ. ಗ್ರೈಂಡ್ ಮಾಡಿದ ಫೈನ್ ಪೌಡರ್ ಅನ್ನು 50% ಮಾರಾಟಕ್ಕೆ ಹೋಗುತ್ತೆ, ಇನ್ನು 50% ಶಾವಿಗೆಗೆ ಬರುತ್ತೆ. ಅಕ್ಕಿ ಫೈನ್ ಪೌಡರ್ ಆದ ಮೇಲೆ ಪೌಡರ್ ಅನ್ನು ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. ಮುಂದಿನ ಹಂತ ಯಾವುದಪ್ಪ ಅಂತಂದ್ರೆ ಡೌ ಮೇಕಿಂಗ್ ಮಷೀನ್, ಕನ್ನಡದಲ್ಲಿ ಹಿಟ್ಟು ನಾದುವ ಯಂತ್ರಗಳು. ಈ ಹಿಟ್ಟು ನಾದುವ ಯಂತ್ರಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ತಾರೆ, ಬಿಸಿ ನೀರನ್ನು ಸೇರಿಸ್ತಾರೆ, ಇದರ ಜೊತೆ ಸ್ವಲ್ಪ ಪ್ರಮಾಣದ ಸ್ಟಾರ್ಚ್ ಅನ್ನು ಕೂಡ ಹಾಕ್ತಾರೆ. ಈ ಸ್ಟಾರ್ಚ್ ಪೌಡರ್ ಅನ್ನು ಹಾಕೋದ್ರಿಂದ ನಾದಿದ ಅಕ್ಕಿ ಹಿಟ್ಟು ಎಳೆ ಎಳೆಯಾಗಿ ಮಿಷಿನಿಂದ ಉದ್ದುದ್ದವಾಗಿ ಹೊರಗಡೆ ಬರುತ್ತೆ, ಒಂದಕ್ಕೆ ಒಂದು ಅಂಟೋದಿಲ್ಲ. ಚಪಾತಿ ಹಿಟ್ಟಿಗಿಂತ 5 ಪಟ್ಟು ಹೆಚ್ಚು ಜಾಸ್ತಿಯಾಗಿ ಗಟ್ಟಿಯಾಗಿ ಕಲಿಸುತ್ತೆ. ನಾದಿದ ಹಿಟ್ಟು ಈಗ ರೆಡಿಯಾಗಿದೆ. ನಾದಿದ ಹಿಟ್ಟನ್ನು ಈಗ ಶಾವಿಗೆ ಮಾಡುವ ಯಂತ್ರಕ್ಕೆ ಹಾಕ್ತಾರ? ಖಂಡಿತವಾಗಿಯೂ ಇಲ್ಲ. 35ರಿಂದ 40 ನಿಮಿಷದ ತನಕ ಹಾಗೆ ನೆನೆಸಲಾಗುತ್ತೆ. ಡ್ರೈ ಸೋಕಿಂಗ್ ಚೇಂಬರ್ಸ್ ಒಳಗಡೆ ನಾದಿದ ಹಿಟ್ಟನ್ನು ತುಂಬಿಸ್ತಾರೆ. ಒಂದು 30ರಿಂದ 45 ನಿಮಿಷ ನೆನೆಸಿದ ಮೇಲೆ ಹೊರ ತೆಗಿತಾರೆ. ಗೆಳೆಯರೆ, ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಎಕ್ಸ್ಟ್ರೂಷನ್ ಪ್ರೋಸೆಸ್. ಕನ್ನಡದಲ್ಲಿ ಸಿಂಪಲ್ ಆಗಿ ಹೇಳ್ತಾರೆ ಶಾವಿಗೆ ಮಾಡುವ ಯಂತ್ರ. ನಾದಿದ ಹಿಟ್ಟನ್ನು ದೊಡ್ಡ ದೊಡ್ಡ ಶಾವಿಗೆ ಮಾಡುವ ಯಂತ್ರದ ಒಳಗಡೆ ಹಾಕ್ತಾರೆ. ಈ ಶಾವಿಗೆ ಮಾಡುವ ಯಂತ್ರದ ಮಷಿನ್ಗಳು ತುಂಬಾ ದೊಡ್ಡದಾಗಿ ಇರುತ್ತೆ. ಈ ಮಷಿನ್ಗಳು ಹಿಟ್ಟನ್ನು ಹೈ ಪ್ರೆಷರ್ ಅಲ್ಲಿ ಪ್ರೆಸ್ ಮಾಡುತ್ತೆ. ಯಂತ್ರದ ತಳಭಾಗದಲ್ಲಿ ಚಿಕ್ಕ ಚಿಕ್ಕ ರಂಧ್ರಗಳು ಇರುತ್ತದೆ, ಅಂದರೆ ಟೈನಿ ಹೋಲ್ಸ್ಗಳು ಇರುತ್ತೆ. ಈ ರಂಧ್ರಗಳ ಮೂಲಕ ಬಿಳಿ ಬಿಳಿ ಹಿಟ್ಟಿನ ಶಾವಿಗೆ ಹೊರಗಡೆ ಬರುತ್ತೆ. ಈ ಯಂತ್ರದಿಂದ ಹೊರಗಡೆ ಬರ್ತಾ ಇರುವ ಈ ಶಾವಿಗೆನ ನೋಡಿದ್ರೆ ಎಂತವರಿಗಾದ್ರೂ ಬಾಯಲ್ಲಿ ನೀರು ಬರುತ್ತೆ, ಹೊಟ್ಟೆ ಹಸಿವಾಗುತ್ತೆ. ಈ ಬಿಳಿ ಶಾವಿಗೆಯನ್ನು ನೋಡ್ತಾ ಇದ್ರೆ ಯಾವುದೋ ಹತ್ತಿ ದಾರದ ರೀತಿ ಕಂಡು ಬರುತ್ತೆ. ಇವಾಗ ಶಾವಿಗೆ ರೆಡಿಯಾಗಿದೆ. ಪ್ಯಾಕಿಂಗಿಗೆ ಹೋಗುತ್ತಾ? ಖಂಡಿತವಾಗಿಯೂ ಇಲ್ಲ. ಇದು ನೋಡೋದಕ್ಕೆ ಶಾವಿಗೆನೆ, ಆದ್ರೆ ಈಗಲೂ ಕೂಡ ಹಿಟ್ಟೆ. ಮುಟ್ಟಿದರೆ ತುಂಬಾ ಮೆತ್ತ ಮೆತ್ತಗೆ ಇರುತ್ತದೆ. ಈಗ ಶಾವಿಗೆ ಗಟ್ಟಿಯಾಗಿ ಕ್ರಿಸ್ಪಿ ಆಗಬೇಕು. ಹಾಗಾಗಿ ಶಾವಿಗೆನ ಸ್ಟೀಮಿಂಗ್ ಚೇಂಬರ್ಸ್ ಒಳಗಡೆ ಕಳಿಸ್ತಾರೆ. ಸ್ಟೀಮಿಂಗ್ ಚೇಂಬರ್ಸ್ಗಳು ಶಾವಿಗೆಗೆ 10ರಿಂದ 15 ನಿಮಿಷಗಳ ಕಾಲ ಬಿಸಿ ಗಾಳಿಯನ್ನು ಬಿಟ್ಟು ಬಿಟ್ಟು ಲೈಟ್ ಆಗಿ ಫ್ರೈ ಮಾಡುತ್ತೆ. ಸಂಪೂರ್ಣವಾಗಿ ಬಿಳಿ ಇದ್ದ ಶಾವಿಗೆ ಈಗ ಲೈಟ್ ಗೋಲ್ಡಿಶ್ ವೈಟ್ ಆಗಿ ಬದಲಾಗುತ್ತೆ. ಶಾವಿಗೆ ಸಂಪೂರ್ಣವಾಗಿ ಬಿಸಿ ಬಿಸಿ ಇರುತ್ತೆ. ಹಾಗಾಗಿ ಡ್ರೈಯಿಂಗ್ ಚೇಂಬರ್ಸ್ ಒಳಗಡೆ ಬಿಟ್ಟು ಶಾವಿಗೆನ ತಣ್ಣಗೆ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಶಾವಿಗೆ ಇನ್ನು ಹೆಚ್ಚು ಕ್ರಿಸ್ಪಿ ಆಗುತ್ತೆ ಮತ್ತು ಮಾಯಿಶ್ಚರ್ ಹೋಗುತ್ತೆ. ಒಂದು ಸಲ ಡ್ರೈ ಆದ್ಮೇಲೆ ಶಾವಿಗೆನ ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಕಟ್ಟಿಂಗ್ ಮಷಿನ್ಗಳು. ಈ ಕಟ್ಟಿಂಗ್ ಮಷಿನ್ಗಳು ಶಾವಿಗೆನ ಅರ್ಧ ಅಡಿ ಕಟ್ ಮಾಡುತ್ತೆ, 1 ಅಡಿ ಕಟ್ ಮಾಡುತ್ತೆ, ಸ್ವಲ್ಪ ಪುಡಿ ಪುಡಿ ಕೂಡ ಮಾಡುತ್ತೆ. ಗೆಳೆಯರೆ, ಮುಂದಿನ ಹಂತ ಕೊನೆಯ ಹಂತ. ಉದ್ದ ಉದ್ದವಾಗಿರುವ ಶಾವಿಗೆ ಒಂದು ಸಲ ಕಟ್ಟಾದ ಮೇಲೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಹಂತ ಪ್ಯಾಕಿಂಗ್ ಹಂತ. ಈ ಶಾವಿಗೆ ಪ್ಯಾಕೆಟ್ ಒಳಗಡೆ ಹೋಗುತ್ತೆ, ಪ್ಯಾಕ್ ಆಗುತ್ತೆ, ಮಾರಾಟ ಆಗುತ್ತೆ. ಕ್ರಿಸ್ಪಿ ಆಗಿರುವ ಈ ಒಂದು ಶಾವಿಗೆ ನೀರಿಗೆ ಹಾಕಿದ ತಕ್ಷಣ ಹೇಗೆ ಮತ್ತೆ ಮೆತ್ತಗೆ ಆಗುತ್ತೆ ಗೊತ್ತಾ? ಈ ಶಾವಿಗೆ ಬಿಸಿ ನೀರು ಬೆಚ್ಚಗಿರುವ ನೀರಿಗೆ ಹಾಕಿದ ತಕ್ಷಣ ಶಾವಿಗೆ ನೀರನ್ನು ಎಳೆದುಕೊಳ್ಳುತ್ತೆ. ಶಾವಿಗೆ ಒಳಗಡೆ ಇರುವ ಸ್ಟಾರ್ಚ್ಗೆ ಜಾಗ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಶಾವಿಗೆ ನೀರನ್ನು ಎಳೆದುಕೊಳ್ಳುತ್ತಾ ಇದೆ, ಹಾಗಾಗಿ ಸ್ಟಾರ್ಚ್ ಹೊರಗಡೆ ಬರುತ್ತೆ. ಯಾವಾಗ ಸ್ಟಾರ್ಚ್ ಹೊರಗಡೆ ಬರುತ್ತೋ ಶಾವಿಗೆ ಒಡೆಯುತ್ತೆ, ಮೆತ್ತಗೆ ಆಗುತ್ತೆ. ಗೆಳೆಯರೆ, ಶಾವಿಗೆಯನ್ನು ಉಪಯೋಗಿಸಿಕೊಂಡು ಸಾಕಷ್ಟು ವಿವಿಧ ರೀತಿ ವೆರೈಟಿಯಲ್ಲಿ ಅಡಿಗೆ ಮಾಡುವ ಒಂದು ರಾಜ್ಯ ಯಾವುದಪ್ಪ ಅಂತಂದ್ರೆ ಅದೇ ಕರ್ನಾಟಕ. ಶಾವಿಗೆ ಪಾಯಸ ತಿನ್ನದೇ ಇರುವವರು ಬಹುಶಃ ಹುಡುಕಿದರೂ ಸಿಗೋದಿಲ್ಲ. ಮನೆಯಲ್ಲಿ ಶಾವಿಗೆ ಪಾಯಸ ಮಾಡಿಲ್ಲ ಅಂತಂದ್ರೂ ಮದುವೆ ಮನೆಯಲ್ಲಿ ಶಾವಿಗೆ ಪಾಯಸ 100% ಕನ್ಫರ್ಮ್ ಆಗಿ ಇದ್ದೇ ಇರುತ್ತೆ. ಗೆಳೆಯರೆ, ಶಾವಿಗೆಯ ಒಂದು ಅದ್ಭುತ ಮತ್ತು ಮುಖ್ಯವಾದ ಅಂಶ ಏನಪ್ಪಾ ಅಂತಂದ್ರೆ ಕ್ವಿಕ್ ಎನರ್ಜಿ. ಶಾವಿಗೆ ಆರೋಗ್ಯಕ್ಕೆ ತುಂಬಾ ಉತ್ತಮ, ತಿನ್ನುತ್ತಾ ಇರಬೇಕು ಅಂತ ಸಾಕಷ್ಟು ಜನ ಹೇಳ್ತಾರೆ. ಆದ್ರೆ ಯಾಕೆ? ಈ ಒಂದು ಶಾವಿಗೆ ಅಥವಾ ವರ್ಮಸಿಲೆ ಕಾರ್ಬೋಹೈಡ್ರೇಟ್ ಭರಿತ ಆಹಾರ. ಬ್ರೇಕ್ಫಾಸ್ಟ್ಗೆ ಶಾವಿಗೆಯನ್ನು ಹೆಚ್ಚು ತಿನ್ನಬೇಕು. ಇದಕ್ಕೆ ಒಂದು ಪ್ರಮುಖ ಕಾರಣ ಮತ್ತು ಸೈಂಟಿಫಿಕ್ ರೀಸನ್ ಇದೆ. ಕಾರ್ಬೋಹೈಡ್ರೇಟ್ ಭರಿತ ಆಹಾರ ಆಗಿರುವ ಕಾರಣ ಬೆಳಗಿನ ಉಪಹಾರಕ್ಕೆ ಶಾವಿಗೆಯನ್ನು ತಿಂದರೆ ದೇಹದಲ್ಲಿ ಒಂದು ಕ್ವಿಕ್ ಎನರ್ಜಿ ಬರುತ್ತೆ, ಒಂದು ರೀತಿಯ ಶಕ್ತಿ ಬರುತ್ತೆ, ನಾವು ಮಾಡುವ ಕೆಲಸದ ಮೇಲೆ ಇಂಟ್ರೆಸ್ಟ್ ಬರುತ್ತೆ, ಮೆದುಳು ರೀಚಾರ್ಜ್ ಆಗುತ್ತೆ. ಗೆಳೆಯರೆ, ನೀವು ಮುಂದಿನ ಸಲ ಶಾವಿಗೆಯನ್ನು ಬೆಳಗಿನ ಉಪಹಾರಕ್ಕೆ ಸೇವಿಸಿದಾಗ ಒಂದು ಸಲ ಗಮನಿಸಿ ನೋಡಿ, ಬಾಡಿಯಲ್ಲಿ ಏನೋ ಒಂದು ಸಂಚಲನ ಸೃಷ್ಟಿ ಆಗುತ್ತೆ, ಫುಲ್ ಆಕ್ಟಿವ್ ಆಗ್ತೀರಾ. ಇದೇ ಕಾರಣಕ್ಕೆ ಹೇಳೋದು ಬೆಳಗಿನ ಉಪಹಾರಕ್ಕೆ ಶಾವಿಗೆಯನ್ನು ಸೇವಿಸೋದು ತುಂಬಾ ಉತ್ತಮ ಅಂತ. ಈಗ ನೀವು ಹೇಳಿ, ನಿಮಗೆ ಅಕ್ಕಿ ಶಾವಿಗೆ ಇಷ್ಟನಾ, ಗೋಧಿ ಶಾವಿಗೆ ಇಷ್ಟನಾ ಅಥವಾ ರಾಗಿ ಶಾವಿಗೆ ಇಷ್ಟನಾ? ನೀವು ಶಾವಿಗೆಯಲ್ಲಿ ಯಾವ ಅಡುಗೆಯನ್ನು ಅತಿ ಹೆಚ್ಚು ಇಷ್ಟಪಟ್ಟು ತಿಂತೀರಾ ಅಂತ ಕಮೆಂಟ್ ಮೂಲಕ ದಯವಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.